ಮನೆ ಅಧ್ಯಕ್ಷರೇ ಕಳೆದ ಹನ್ನೆರಡು ಹದಿಮೂರು ದಿನಗಳಿಂದ ಧರ್ಮಸ್ಥಳವನ್ನು ಕೇಂದ್ರವಾಗಿ ಇಟ್ಟುಕೊಂಡು ಅಸಹಜ ಸಾವಿನ ಕುರಿತಂತೆ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇರೋದನ್ನು ನಾನು ಸ್ವಾಗತಿಸ್ತೇನೆ ಸರ್ಕಾರ ಇದರ ಕುರಿತಂತೆ ಸತ್ಯಾಸತ್ಯತೆಗಳು ಬರಬೇಕು ಅನ್ನೋದ್ರ ಬಗ್ಗೆ ನಮ್ದಾರ್ದು ಕೂಡ ಭಿನ್ನಾಭಿಪ್ರಾಯಗಳಿಲ್ಲ ಆದರೆ ತನಿಖೆಯ ನೆಪದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನು ಅವಹೇಳನ ಮಾಡುವಂಥ ಪ್ರಕ್ರಿಯೆಗಳು ನಿರಂತರವಾಗಿ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಬಂದಿದೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವರು ಕೊಡ್ತಾ ಇರುವಂಥ ಹೇಳಿಕೆಗಳನ್ನು ನೋಡಿದಾಗ ಇಡೀ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿರುವಂಥ ಪ್ರವೃತ್ತಿ ಬೆಳೆದಿರುವಂಥದ್ದು ನಮ್ಮೆಲ್ಲರ ನಂಬಿಕೆಗಳ ಮೇಲೆ ನಮ್ಮೆಲ್ಲರ ಶ್ರದ್ಧೆಯ ಮೇಲೆ ದೊಡ್ಡ ಆಘಾತವನ್ನು ಇವತ್ತು ನಿರ್ಮಾಣ ಮಾಡಿದೆ ಆರಂಭದಲ್ಲಿ ಅನಾಮಿಕ ಐದು ಗುಂಡಿ ಆರು ಗುಂಡಿ ಹತ್ತು ಗುಂಡಿ ಹದಿಮೂರು ಗುಂಡಿ ಅಂತ ಹೇಳಿ ಇವತ್ತು ಹದಿನೈದು ಹದಿನಾರು ಗುಂಡಿಗಳ ಗುಂಡಿಗಳನ್ನು ತೆಗೆದರೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು ರಾಜ್ಯದಲ್ಲಿರುವಂಥ ಊಹಾಪೋಹಗಳಿಗೆ ನೀವು ತೆರೆ ಎಳಿಬೇಕು ಎಸ್ ಐ ಟಿಯ ತನಿಖೆ ಯಾವ ಹಂತಕ್ಕೆ ತಲುಪಿದೆ ತನಿಖೆ ಇನ್ಯಾವುದೋ ದಿಕ್ಕಿನ ಕಡೆಗೆ ಹೋಗೋದಕ್ಕಿಂತ ಮುಂಚೆ ಇನ್ಯಾರೋ ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ ಹಾಗಾಗಿ ಧಾರ್ಮಿಕ ನಂಬಿಕೆಯ ಮೇಲೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದಾರೆ ಅಂಥವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡಲಿಕ್ಕೆ ಸರ್ಕಾರ ಎಚ್ಚರಿಕೆಯನ್ನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಿಂದ ಈ ತನಿಖೆ ಎಲ್ಲಿಯೇ ತನಕ ಬಂದಿದೆ ಎನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ತಕ್ಷಣ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ ಇನ್ನೆಷ್ಟು ಗುಂಡಿ ತೆಗಿತೀರಿ ಗುಂಡಿ ಇಲ್ಲಿಯ ತನಕ ಮೂಳೆ ಸಿಕ್ಕಿದೆಯಾ ಹೇಳಿದ್ದೆ ನಾನು ಚರ್ಚೆ ಈಗ ಅರ್ಜನ್ ಒಂದು ನಿಮಿಷ ಅಂತ ಹೇಳ್ತೀರಿ ಈಗ ಮಾನ್ಯ ಕುಮಾರ್ ಯಾಕೆಲ್ಲ ಪ್ರಾಮುಖ್ಯವಾದಂಥ ಮತ್ತು ಗಂಭೀರವಾದಂಥ ಪ್ರಶ್ನೆಯನ್ನು ಇವತ್ತು ಶೂನ್ಯ ವೇಳೆಯಲ್ಲಿ ಎತ್ತಿದ್ದಾರೆ ನಾವು ಸರ್ಕಾರ ಏನು ಕಂಪ್ಲೇಂಟ್ಸ್ ಬಂತು ಜೊತೆಗೆ ಆ ಭಾಗದ ಜನಸಮುದಾಯದ ಒತ್ತಾಯದ ಮೇಲೆ ಇದಕ್ಕೆ ತನಿಖೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು ಹತ್ತೊಂಬತ್ತು ಏಳು ಇಪ್ಪತ್ತೈದರಲ್ಲಿ ಒಂದು ಎಸ್ ಐ ಟಿಯನ್ನೇ ಪಾರ ಪ್ರಾರಂಭ ಮಾಡಿ ತನಿಖೆಯನ್ನು ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ ಈ ತನಿಖೆ ನಡೀತಾ ಇದೆ ತನಿಖೆ ಪೂರ್ಣ ಆಗಬೇಕು ಅದಕ್ಕೂ ಒಂದು ಕಾಲಮಿತಿನೂ ಕೂಡ ಇರುತ್ತೆ ತನಿಖೆ ಅಂತೇಳಿದರೆ ಎಷ್ಟು ತಾವು ಹೇಳಿದಾಗೆ ನೂರಾರು ಗುಂಡಿಗಳನ್ನ ಹಗಿಯೋದಕ್ಕೆ ಸಾಧ್ಯ ಆಗೋದಿಲ್ಲ ಆದರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ಖಂಡಿತವಾಗಿ ಎಸ್ ಐ ಟಿನವರು ವರದಿಯನ್ನು ಕೊಡ್ತಾರೆ ಆ ವರದಿ ಬಂದ ಮೇಲೆ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ಉತ್ತರವನ್ನು ಕೊಡಬಹುದು ಆದ್ದರಿಂದ ವರದಿ ಬಂದ ನಂತರ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ

ಈ ಸಚಿವರು ಆ ಎಲ್ಲಿ ಸಿಕ್ಕೊಲ್ಡೋ ಅಲ್ಲಿ ಹೋದಾಗ ಹೋಗ್ಬಿಟ್ಕೊಂಡು ಯಾರಿಗ್ ಕೇಳ್ತಾರೆ ನಿಮ್ಮ ಪಾಪ ಸುಮ್ಮನೆ ಅನಗತ್ಯವಾಗಿ ಇಷ್ಟು ದಿವ್ಸ ಕೆಚರ್ ಎಲ್ಲಿ ಇದ್ರು ಯಾಕೆ ಹೋಗಿ ಮಾತಾಡಲಿಲ್ಲ ಅದು ಕಿಚರ್ ಎಲ್ಲಿ ಯಾರ್ದೆ ಅಲ್ಲಿ ಮುಗಿ ಮಾತಾಡ್ಬೇಕು ಆಫೀಸಲ್ಲಿ ಅಲ್ಲಿ ಮಾತಾಡ್ದೆ ಅವರು ಸೇರೋ ಪ್ರಸಾಯ ಇಟ್ಟಿದ್ದಾಗ ನೀವೇಲ್ಲ ಇರ್ತೀರ ಅಂತ ಹೇಳಿದ್ರೆ ಇಷ್ಟು ದಿವ್ಸಕ್ಕೆ ಹೋಗಿ ಮಾತಾಡ್ಲಿಲ್ಲ ನೀವ್ ಯಾರು ಕೂಡ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಸಭಾ ಒಂದ್ ನಿಮಿಷ ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮತ್ತು ಆರೋಗ್ಯ ಸಚಿವ ಶ್ರೀ ದಿನೇಶ್ ಗುಂಡೂರಾವ್ರು ಒಂದು ಹೇಳಿಕೆ ಮಾಡಿದರು ದಕ್ಷಿಣ ಕನ್ನಡ ಪೊಲೀಸ್ ಅವರೇ ಇದನ್ನ ಬಹಳ ಚೆನ್ನಾಗಿ ಪ್ರೊಸೀಡ್ ಮಾಡ್ತಾ ಇದ್ರು ವಿಚಾರಣೆ ಮಾಡೋಕೆಲ್ಲ ಅರ್ಹತೆ ಇದೆ ಅವ್ರಿಗೆ ಕ್ಷಮತೆ ಇದೆ ಆದರೆ ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು

ನಾವ್ ಯಾರ ಫಲನೂ ಇಲ್ಲ ಎಡನೂ ಇಲ್ಲ ಫಲನೂ ಇಲ್ಲ ನಾವು ಎಲ್ರು ಬೇಕು ನಮ್ಗೆ ನಾವ್ ಯಾರು ಮುಚ್ಚಾಕುವಂತ ಪ್ರಶ್ನೆ ಇಲ್ಲ ಸತ್ಯಾಂಶ ಅವ್ರಕ್ ಬರ್ಬೇಕು ಅಷ್ಟೇ ಅಷ್ಟೇ ಸತ್ಯಾಂಶ ಅವ್ರಕ್ ಬರ್ಬೇಕು ನಾವ್ ಅವ್ರ ಪರ ಇವ್ರ ಪರ ಅಲ್ಲ ನ್ಯಾಯದ ಪರ ಸತ್ಯದ ಪರ ಅಷ್ಟೇ ನಾವು ಸನ್ಮಾನ್ಯ ಅಧ್ಯಕ್ಷರೇ ಗೃಹ ಸಚಿವರು ನಾಳೆ ಸ್ಟೇಟ್ಮೆಂಟ್ ಮಾಡ್ಲಿ

ಪ್ರತಿಪಕ್ಷ ನಾಯಕರು ತಾವು ಮುಂದಿನ ಆ ಶಿಕ್ಷಣವನ್ನು ಕನ್ವರ್ಟ್ ಮಾಡಿದ್ದೇವೆ ಚರ್ಚೆ ಮಾಡುವ ಬಾಧಿತ ಆಗದ ರೀತಿಯಲ್ಲಿ ಚರ್ಚೆ ಮಾಡಿ ಅವಕಾಶ ಕೊಟ್ಟಿದ್ದೇನೆ ಅದಕ್ಕಿಂತ ಮುಂಚೆ ಒಂದು ಚುನಾವಣಾ ಪ್ರಸ್ತಾವ ಇದೆ ಒಂದು ನಿಮಿಷ ಮಾನ್ಯ ಮುಗಿಸುತ್ತೇನೆ ಮಾನ್ಯ ಸಭಾಕಲೆ ಒಂದೇ ಸಚಿವರು 나ಳೆ ಇದರ ಬಗ್ಗೆ ಆಯ್ತು ಬಿಡೋಣ ಲಿಖರ ಸದ್ಧಿ ಕಾರ್ಯಕ್ರಮ ನೀವು ನೋಡ್ತಾ ಇದ್ದಿರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ